ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ.
ದುಷ್ಟಶಕ್ತಿಗಳು ಯಾವಾಗಲೂ ನಮ್ಮ ಸುತ್ತ ಸುಳಿದಾಡುತ್ತಿರುತ್ತವೆ. ಅದು ವಿಭಿನ್ನ ಜಗತ್ತು ಆಗಿರುತ್ತದೆ. ಅದು ವಾಸ್ತವದಲ್ಲಿ ಯಾರಿಗೂ ಗೋಚರಿಸುವುದಿಲ್ಲ. ಆದರೆ ಕೆಲವು ಘಟನೆಗಳ ಮೂಲಕ ಖಂಡಿತವಾಗಿಯೂ ಅನುಭವಕ್ಕೆ ಬರುತ್ತದೆ. ಅಂತಹ ಒಂದು ಮಹಲಿನ ಭೂತ ವಾಸ್ತವವಾಗಿ ಹಳೆಯ ಮಹಲು ಇದೆ. ಅದರಲ್ಲಿ ಹಲವು ವರ್ಷಗಳ ಹಿಂದೆ ರಾಜ ಮಹಾರಾಜರು ವಾಸಿಸುತ್ತಿದ್ದರು. ಆದರೆ ಈಗ ಅದು ನಿರ್ಜನವಾಗಿದೆ. ಏಕೆಂದರೆ ಆ ರಾಜರ ಉತ್ತರಾಧಿಕಾರಿಗಳು ದೇಶದ ಹೊರ ಹೋಗಿದ್ದಾರೆ. ಭವನದ ಸ್ಥಿತಿ ಹದಗೆಟ್ಟಿದೆ. ಈಗ ಅದನ್ನು ದುರಸ್ತಿ ಮಾಡಬೇಕಾಗಿದೆ. ಇದಕ್ಕಾಗಿ ಸರ್ಕಾರದ ಸೂಚನೆಯಂತೆ ಆಸ್ತಿ ಮಾಲೀಕರಿಗೆ ತಿಳಿಸಲಾಗಿದೆ. ಕೆಲವೇ ದಿನಗಳಲ್ಲಿ ಹಿಂದಿನ ರಾಜರ ಉತ್ತರಾಧಿಕಾರಿಗಳ ಪೈಕಿ ಒಬ್ಬ ಹುಡುಗಿ ತನ್ನ ಮಗುವಿನೊಂದಿಗೆ ಅರಮನೆಯನ್ನು ಪ್ರವೇಶಿಸುತ್ತಾಳೆ. ಅವಳು ಅಂದಿನ ರಾಜನ ಮೊಮ್ಮಗನ ಮಗಳು. ಅವಳ ಹೆಸರು ಊರ್ಮಿಳಾ. ಆಕೆ ಪತಿ ಕಾರು ಅಪಘಾತದಲ್ಲಿ ಮೃತಪಟ್ಟಿದ್ದರು. ಈಗ ಅವಳು ವಿಧವೆಯಾಗಿದ್ದಾಳೆ. ಆದರೆ ಅವಳಿಗೆ ಎಂಟು ವರ್ಷದ ಮಗನಿದ್ದಾನೆ ಮತ್ತು ಅವನು ತನ್ನ ತಾಯಿಯೊಂದಿಗೆ ಮಹಲಿಗೆ ಬಂದಿದ್ದಾನೆ. ಮಹಲು ತುಂಬಾ ದೊಡ್ಡದಾಗಿದೆ. ಆದ್ದರಿಂದ ಅದನ್ನು ಸ್ವಚ್ಛಗೊಳಿಸಲು ಅನೇಕ ಕಾರ್ಮಿಕರನ್ನು ಕರೆಯಲಾಯಿತು. ಮೂಲೆ ಮೂಲೆಯನ್ನು ಸ್ವಚ್ಛಗೊಳಿಸುವ ಗುತ್ತಿಗೆಯನ್ನು ಅವರಿಗೆ ನೀಡಲಾಯಿತು. ಮಹಲಿನ ಮೂಲೆ ಮೂಲೆಯಲ್ಲಿ ಎಷ್ಟು ರಕ್ತಸಿಕ್ತ ರಹಸ್ಯಗಳು ಅಡಗಿವೆ ಎಂಬುದು ಯಾರಿಗೂ ತಿಳಿದಿಲ್ಲ. ಊರ್ಮಿಳ ಆಗಮನದ ನಂತರ ಭವನದ ಗಾಳಿಯು ಆಧ್ಯಾತ್ಮಿಕವಾಗಲು ಪ್ರಾರಂಭಿಸುತ್ತದೆ. ಈ ಬಂಗಲೆಯ ವಾರಿಸುದಾರರಿಗಾಗಿ ಯಾರೋ ವರ್ಷಗಟ್ಟಲೆಯಿಂದ ಕಾಯುತ್ತಿರುವಂತೆ ತೋರುತ್ತಿತ್ತು. ಒಂದು ರಾತ್ರಿ ಊರ್ಮಿಳಾ ತನ್ನ ಮಗುವಿನೊಂದಿಗೆ ತನ್ನ ಕೋಣೆಯಲ್ಲಿ ಮಲಗಿದ್ದಾಗ ಇದ್ದಕ್ಕಿದ್ದಂತೆ ಹಕ್ಕಿಯೊಂದು ಅವಳ ಮಲಗಿರುವ ಕೋಣೆಯ ಕಿಟಕಿಗೆ ಬಡಿದು ಸಾಯುತ್ತದೆ. ಈ ಘಟನೆಯು ಸ್ವತಃ ಅಸಾಮಾನ್ಯವಾಗಿತ್ತು. ಪಕ್ಷಿಯೊಂದು ಕಿಟಕಿಗೆ ಹೊಡೆದ ತಕ್ಷಣ ಊರ್ಮಿಳಾ ಎಚ್ಚರಗೊಂಡು ಲೈಟ್ ಆನ್ ಮಾಡಿದಾಗ ಅವಳು ಭಯದಿಂದ ಕಿರುಚಲು ಪ್ರಾರಂಭಿಸುತ್ತಾಳೆ. ಏಕೆಂದರೆ ಆ ಕೋಣೆಯ ಕಿಟಕಿಯಲ್ಲಿ ಹಕ್ಕಿಯೊಂದು ಸಿಕ್ಕಿಬಿದ್ದಿದೆ ಮತ್ತು ಅದರ ದೇಹದಿಂದ ರಕ್ತದ ಹನಿಗಳು ನೆಲದ ಮೇಲೆ ಬೀಳುತ್ತಿದ್ದವು. ಆ ದೃಶ್ಯವು ತುಂಬಾ ಭಯಾನಕವಾಗಿತ್ತು. ಅವಳು ತನ್ನ ಮಗುವನ್ನು ಎಚ್ಚರಗೊಳಿಸಲು ಬಯಸಲಿಲ್ಲ. ಆದರೆ ಊರ್ಮಿಳಾ ಧೈರ್ಯ ತಂದುಕೊಂಡು ಆ ಕಿಟಕಿಯಲ್ಲಿ ಸಿಲುಕಿ ನೇತಾಡುತ್ತಿರುವ ಹಕ್ಕಿಯನ್ನು ಕಿಟಕಿಯಿಂದ ಹೊರಗೆ ಎಸೆದಳು. ಆದರೆ ಅದರ ನಂತರ ಅವಳು ರಾತ್ರಿ ಇಡೀ ನಿದ್ದೆ ಮಾಡಲಿಲ್ಲ ಮತ್ತು ಬೆಳಿಗ್ಗೆ ತನಕ ಎಚ್ಚರವಾಗಿರುತ್ತಾಳೆ.
ನಿಜವಾಗಿ ಇದು ಯಾರದೋ ಕಿಡಿಗೇಡಿತನವೋ ಅಲ್ಲವೋ ಎಂದು ತಿಳಿಯಲು ಬಯಸುತ್ತಾಳೆ. ಮುಂಜಾನೆ ಅವಳು ತನ್ನ ಕೆಲಸಗಾರರಿಗೆ ಹೇಳುತ್ತಾಳೆ, ರಾತ್ರಿಯಲ್ಲಿ ಒಂದು ಹಕ್ಕಿ ಬಂದು ನನ್ನ ಕೋಣೆಯ ಕಿಟಕಿಗೆ ಹೊಡೆದಿದೆ ಮತ್ತು ನಿಮ್ಮಲ್ಲಿ ಯಾರಾದರೂ ಇದನ್ನು ಮಾಡಿದ್ದೀರಾ? ಏಕೆಂದರೆ ಪಕ್ಷಿ ಸ್ವತಃ ಕಿಟಕಿಗೆ ಹೊಡೆಯುವುದಿಲ್ಲ. ಕೆಲಸಗಾರರು ಹೇಳುತ್ತಾರೆ, ಇಲ್ಲ, ನಾವು ಮಾಡಿಲ್ಲ ಮತ್ತು ನಾವು ಕಿಟಕಿಯ ಕೆಳಗೆ ಸತ್ತ ಪಕ್ಷಿಯನ್ನೂ ನೋಡಲಿಲ್ಲ, ನಾವು ಈಗ ಬರುತ್ತಿದ್ದೇವೆ ಅಷ್ಟೇ ಎಂದು ಹೇಳಿ ಎಲ್ಲರೂ ಅವರವರ ಕೆಲಸಗಳಲ್ಲಿ ತೊಡಗಿಕೊಂಡರು. ಅವರು ಹೊರಟು ಹೋದ ಮೇಲೆ ಊರ್ಮಿಳಾ ಅಲ್ಲಿ ಹೋಗಿ ನೋಡಿದಾಗ ನಿನ್ನೆ ರಾತ್ರಿ ತಾನು ಹೊರಬೀಸಾಕಿದ್ದ ಸತ್ತ ಪಕ್ಷಿಯ ದೇಹ ಕಾಣಿಸಲಿಲ್ಲ. ಇದನ್ನು ಕಂಡ ಊರ್ಮಿಳಾ ಚಿಂತಿಸತೊಡಗಿದಳು. ಇದೇನು, ಇಲ್ಲೊಂದು ಪಕ್ಷಿಯ ಮೃತದೇಹ ಇರಬೇಕು ಅಥವಾ ಕೆಲವು ಹನಿ ರಕ್ತವಾದರೂ ಕಾಣಿಸಬೇಕು, ಆದರೆ ಇಲ್ಲಿ ಬಿದ್ದಿರುವ ಹಕ್ಕಿಯ ಒಂದು ಗರಿ ಕೂಡ ಇಲ್ಲ. ಊರ್ಮಿಳಾ ಎಲ್ಲ ಕೆಲಸಗಾರರಿಗೆ ಹೇಳುತ್ತಾಳೆ, ಮನೆಯಲ್ಲಿ ಅನೇಕ ಬೆಲೆ ಬಾಳುವ ವಸ್ತುಗಳು ಮತ್ತು ವಿಗ್ರಹಗಳಿವೆ, ಅವುಗಳನ್ನು ಎಚ್ಚರಿಕೆಯಿಂದ ಸ್ವಚ್ಛಗೊಳಿಸಿ. ಕೆಲಸಗಾರರು ತಮ್ಮ ಕೆಲಸದಲ್ಲಿ ನಿರತರಾಗುತ್ತಾರೆ. ಊರ್ಮಿಳಾ ತನ್ನ ಮಗುವಿನೊಂದಿಗೆ ಕೋಣೆಯಲ್ಲಿ ಟಿವಿ ನೋಡುತ್ತಿದ್ದಾಗ ಇದ್ದಕ್ಕಿದ್ದಂತೆ ಒಬ್ಬ ಕಾರ್ಮಿಕ ಮಹಲಿನ ಚಾವಣಿಯಿಂದ ಕೆಳಗೆ ಬೀಳುತ್ತಾನೆ. ಊರ್ಮಿಳಾ ಇದ್ದಕ್ಕಿದ್ದಂತೆ ಜನರ ಧ್ವನಿಯನ್ನು ಕೇಳುತ್ತಾಳೆ. ಊರ್ಮಿಳಾ ಓಡಿ ಹೋಗಿ ಕಿಟಕಿಯಿಂದ ಕೆಳಗೆ ನೋಡಿದಳು ಮತ್ತು ಅಲ್ಲಿ ಬಿದ್ದಿರುವ ಕಾರ್ಮಿಕನ ಶವವನ್ನು ನೋಡುತ್ತಾಳೆ. ಊರ್ಮಿಳಾ ಕೋಣೆಯಿಂದ ಕೆಳಗಿಳಿದು ಬಂದು ಬೀಳಲು ಕಾರಣ ಕೇಳುತ್ತಾಳೆ. ಅಲ್ಲಿ ನೆರೆದಿರುವ ಜನರ ಉತ್ತರಗಳು ಭಿನ್ನವಾಗಿರುತ್ತವೆ. ಕೆಲವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆಂದು, ಮತ್ತೆ ಕೆಲವರು ಆಕಸ್ಮಿಕವಾಗಿ ಬಿದ್ದಿದ್ದಾರೆ ಎಂದು ಹೇಳುತ್ತಿದ್ದರು. ಎಲ್ಲರ ಸಮರ್ಥನೆಗಳು ಬೇರೆ ಬೇರೆಯಾಗಿದ್ದರೂ ಊರ್ಮಿಳಾ ಏನನ್ನು ಹೇಳದೆ ಅವರೆಲ್ಲರ ಸಮರ್ಥನೆಯನ್ನು ಕೇಳುತ್ತಿದ್ದಳು. ಇದ್ದಕ್ಕಿದ್ದ ಹಾಗೆ ಊರ್ಮಿಳಾ ಕಿವಿಗೆ ಯಾರೋ ಪಿಸುಗುಡುವ ಶಬ್ದ. ಮೊದಲು ನೀವು ನಿಮ್ಮ ಮಗುವನ್ನು ಉಳಿಸಿಕೊಳ್ಳಿ, ನಿಮಗೆ ನಿಮ್ಮ ಮಗುವಿಗೆ ಏನಾಗಿದೆ ಎಂದು ತಿಳಿದಿದೆ. ಊರ್ಮಿಳಾ ಈ ವಾಕ್ಯವನ್ನು ಕೇಳಿದ ತಕ್ಷಣ ಅವಳು ತನ್ನ ಕೋಣೆಯ ಕಡೆಗೆ ಓಡಲು ಪ್ರಾರಂಭಿಸುತ್ತಾಳೆ. ಏಕೆಂದರೆ ಅವಳ ಮಗ ಕೋಣೆಯಲ್ಲಿ ಟಿವಿ ನೋಡುತ್ತಿದ್ದ. ಊರ್ಮಿಳಾ ಕೋಣೆಯನ್ನು ತಲುಪಿದ ತಕ್ಷಣ ಆಕೆಯ ಮಗ ಕಿಟಕಿಯಿಂದ ಜಿಗಿಯಲು ಮುಂದಾದಾಗ ಊರ್ಮಿಳಾ ಅವನ ಕಾಲನ್ನು ಹಿಡಿದು ಕಿಟಕಿಯಿಂದ ಕೆಳಗೆ ಬೀಳುತ್ತಿದ್ದ ಅವನನ್ನು ಮೇಲೆತ್ತಲು ಪ್ರಯತ್ನಿಸುತ್ತಾಳೆ. ಕೊನೆಗೂ ಊರ್ಮಿಳಾ ತನ್ನ ಎಲ್ಲಾ ಶಕ್ತಿಯಿಂದ ಅವನನ್ನು ಮೇಲಕ್ಕೆ ಎಳೆಯುತ್ತಾಳೆ. ಆದರೆ ಮಗು ಇನ್ನೂ ಜಿಗಿಯಲು ಒತ್ತಾಯಿಸುತ್ತದೆ. ಊರ್ಮಿಳಾ ತನ್ನ ಮಗುವನ್ನು ಹೇಗಾದರೂ ನಿಯಂತ್ರಿಸಿ ಕೋಣೆಯಿಂದ ಹೊರಬಂದಳು ಮತ್ತು ಅವಳು ಕೆಲಸಗಾರರನ್ನು ಕೇಳುತ್ತಾಳೆ, ಹೇಳಿ, ಈ ಮಹಲಿನಲ್ಲಿ ಏನಾಗುತ್ತಿದೆ? ಏಕೆಂದರೆ ಈ ಮಗುವಿಗೆ ಇದನ್ನು ಮಾಡಲು ಸಾಧ್ಯವಿಲ್ಲ ಮತ್ತು ಈಗ ಇದೆಲ್ಲ ನಡೆಯುತ್ತಿದೆ, ಏನೋ ವಿಚಿತ್ರವಾಗಿದೆ. ಆಗ ಒಬ್ಬ ಮುದುಕ ಕೂಲಿ ಊರ್ಮಿಳಾಗೆ ಹೇಳುತ್ತಾನೆ, ಮಗಳೇ, ನಿನಗೆ ಇನ್ನೂ ಹೆಚ್ಚು ತಿಳಿಯಬೇಕಾದರೆ ನಿನ್ನ ಪೂರ್ವಜರ ಕಥೆಯನ್ನು ಓದು, ಆಗ ಮಾತ್ರ ನಿನಗೆ ಈ ಮಹಲಿನ ಇತಿಹಾಸ ತಿಳಿಯುತ್ತದೆ ಎಂದು ಹೇಳಿದರು. ಈ ಮಹಲಿನ ಕಥೆಯ ಪುಸ್ತಕವನ್ನು ಈ ಗ್ರಾಮದ ಸರಪಂಚರ ಮನೆಯಲ್ಲಿ ಇಡಲಾಗಿದೆ. ಅವರು ಬಹಳ ವರ್ಷಗಳ ಹಿಂದೆ ನಿಧನರಾದರು, ಆದರೆ ಪುಸ್ತಕವು ಇನ್ನೂ ಅವರ ಪುತ್ರರ ಬಳಿ ಇದೆ.
ಊರ್ಮಿಳಾ ಸರಪಂಚರ ಮನೆ ತಲುಪಿ ಪುಸ್ತಕ ತೆಗೆದುಕೊಂಡಳು. ಪುಸ್ತಕವನ್ನು ಓದುತ್ತಾ ಹೋದಂತೆ ಆಕೆಗೆ ಆ ಮಹಲಿನಲ್ಲಿ ಒಬ್ಬ ಸೇವಕಿ ಇದ್ದಳು ಎಂದು ತಿಳಿಯುತ್ತದೆ. ರಾಜನೆಂದರೆ ಬಹಳ ಗೌರವದಿಂದ ಅವಳು ಅನೇಕ ವರ್ಷಗಳಿಂದ ಭವನದಲ್ಲಿ ಸೇವೆ ಸಲ್ಲಿಸುತ್ತಿದ್ದಳು. ಆದರೆ ಒಮ್ಮೆ ರಾಜಾರಾಣಿಯರ ಆಭರಣಗಳು ಕಾಣೆಯಾದವು ಮತ್ತು ರಾಜನಿಗೆ ಸೇವಕಿಯ ಮೇಲೆ ಅನುಮಾನ ಬಂದು ರಾಜನು ಕಳ್ಳತನದ ಆರೋಪದ ಮೇಲೆ ಸೇವಕಿಯನ್ನು ಶಿಕ್ಷಿಸಿದನು ಮತ್ತು ಅವಳನ್ನು ಜೀವಂತವಾಗಿ ಸಮಾಧಿ ಮಾಡಿದನು. ಅವಳ ದುಃಖದಲ್ಲಿ ಅವಳ ಪತಿಯೂ ಆತ್ಮಹತ್ಯೆ ಮಾಡಿಕೊಂಡರು ಮತ್ತು ಈ ಘಟನೆ ನಡೆದ ಒಂದು ತಿಂಗಳ ನಂತರ ರಾಜನು ತನ್ನ ಕತ್ತಿಯನ್ನು ತನ್ನ ಕುತ್ತಿಗೆಗೆ ತುರುಕಿಕೊಂಡು ತುಂಬಾ ಭಯಾನಕವಾದ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡನು. ಅದರ ನಂತರ ಭವನದಲ್ಲಿ ಸಣ್ಣ ಸಣ್ಣ ಅಪಘಾತಗಳು ಸಂಭವಿಸಲು ಪ್ರಾರಂಭಿಸಿದವು. ಇದರಿಂದಾಗಿ ಈ ಮಹಲು ಶಾಶ್ವತವಾಗಿ ಮುಚ್ಚಲ್ಪಟ್ಟಿತು. ಬಹಳ ವರ್ಷಗಳ ನಂತರ ಅಲ್ಲಿಗೆ ಯಾರೋ ಬಂದಿದ್ದಾರೆ. ಅಲ್ಲಿ ವಾಸಿಸುವ ಆತ್ಮಗಳಿಗೆ ಮತ್ತೆ ಸೇಡು ತೀರಿಸಿಕೊಳ್ಳುವ ಅವಕಾಶವನ್ನು ನೀಡಿದ್ದಾರೆ. ಮಹಲಿನ ರಹಸ್ಯ ತಿಳಿದ ಊರ್ಮಿಳಾ ತನ್ನ ಮಗುವಿನ ಚಿಂತೆಯಿಂದ ಇನ್ನು ಇಲ್ಲಿದ್ದರೆ ಅಪಘಾತವೆಂದು ತಿಳಿದು ಅಲ್ಲಿಂದ ಹೊರಡಲು ಬಯಸುತ್ತಾಳೆ. ಆದ್ದರಿಂದ ಅವಳು ತನ್ನ ಕಾರನ್ನು ತೆಗೆದುಕೊಂಡು ರಾತ್ರಿ ವಿಮಾನ ನಿಲ್ದಾಣಕ್ಕೆ ಹೊರಡುತ್ತಾಳೆ. ದಾರಿಯಲ್ಲಿ ಇದ್ದಕ್ಕಿದ್ದಂತೆ ಅವಳ ಕಾರು ಅಪಘಾತಕ್ಕೆ ಒಳಗಾಗುತ್ತದೆ ಮತ್ತು ಕಾರು ಪಲ್ಟಿಯಾಗುತ್ತದೆ, ತಲೆ ಕೆಳಗಾಗಿ ತಿರುಗುತ್ತಿರುತ್ತದೆ. ಆದರೆ ಅದರಿಂದ ಊರ್ಮಿಳಾ ಮತ್ತು ಅವಳ ಮಗುವಿಗೆ ಯಾವುದೇ ಹಾನಿಯಾಗುವುದಿಲ್ಲ. ತುಂಬಾ ಭಯಗೊಂಡಿದ್ದ ಊರ್ಮಿಳಾ ಪಲ್ಟಿಯಾದ ಕಾರಿನೊಳಗೆ ಸಿಲುಕಿ ಹಾಕಿಕೊಂಡಿದ್ದ ತನ್ನ ಮಗುವನ್ನು ಹೊರತೆಗೆದು ನಿರ್ಜನ ರಸ್ತೆಯಲ್ಲಿ ಓಡಲು ಪ್ರಾರಂಭಿಸುತ್ತಾಳೆ. ದಾರಿಯಲ್ಲಿ ಒಂದು ಕಾರು ಬರುತ್ತಿರುವುದನ್ನು ಕಂಡು ಕಾರನ್ನು ನಿಲ್ಲಿಸಲು ಊರ್ಮಿಳಾ ನಡು ರಸ್ತೆಯಲ್ಲಿ ನಿಂತು ಸಹಾಯಕ್ಕಾಗಿ ಕೂಗತೊಡಗಿದಳು. ಆಗ ಇದ್ದಕ್ಕಿದ್ದಂತೆ ಕಾರು ಚಾಲಕ ಬಂದು ಕಾರಿನ ಬ್ರೇಕ್ ಹಾಕುತ್ತಾನೆ. ಊರ್ಮಿಳಾ ಹತ್ತಿರ ಹೋಗಿ ನೋಡಿದಾಗ ಪೊಲೀಸ್ ಅಧಿಕಾರಿಯಾಗಿದ್ದರಿಂದ ಧೈರ್ಯ ಹೆಚ್ಚುತ್ತದೆ. ಗಾಬರಿಯಿಂದ ಊರ್ಮಿಳಾ ತನಗಾದ ಘಟನೆಗಳನ್ನು ಅವನಿಗೆ ಹೇಳುತ್ತಾನೆ ಮತ್ತು ಅಳಲು ಪ್ರಾರಂಭಿಸುತ್ತಾಳೆ. ಪೊಲೀಸ್ ಅಧಿಕಾರಿ ಅವರನ್ನು ತಮ್ಮ ಕಾರಿನಲ್ಲಿ ಕುಳಿತುಕೊಳ್ಳಲು ಹೇಳುತ್ತಾನೆ ಮತ್ತು ರಸ್ತೆಯಲ್ಲಿ ಕಾರನ್ನು ಓಡಿಸಿಕೊಂಡು ಮುಂದೆ ಹೋಗಲು ಪ್ರಾರಂಭಿಸುತ್ತಾನೆ. ದಾರಿಯಲ್ಲಿ ಒಬ್ಬ ಮುದುಕನು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದನು ಮತ್ತು ಕಾರು ಅವನ ಎದುರಿಗೆ ಬಂದ ತಕ್ಷಣ ಅವನು ರಸ್ತೆಗೆ ಬೀಳುತ್ತಾನೆ. ಪೊಲೀಸ್ ಅಧಿಕಾರಿ ಕಾರಿನಿಂದ ಇಳಿದು ಆ ವ್ಯಕ್ತಿಗೆ ಏನಾಯ್ತು ಅಂತ ನೋಡುತ್ತಾರೆ. ಮುದುಕನಿಗೆ ಪ್ರಜ್ಞೆ ತಪ್ಪಿತ್ತು. ಪೊಲೀಸ್ ಅಧಿಕಾರಿ ಅವನನ್ನು ತನ್ನ ಕೈಗಳಿಂದ ಮೇಲೆ ಎತ್ತಿಕೊಂಡು ತನ್ನ ಕಾರಿನ ಹಿಂಬದಿಯಲ್ಲಿ ಕೂರಿಸಿಕೊಂಡು ಕಾರನ್ನು ಆಸ್ಪತ್ರೆ ಕಡೆ ಓಡಿಸಲು ಪ್ರಾರಂಭಿಸುತ್ತಾನೆ. ಆಗ ಇದ್ದಕ್ಕಿದ್ದಂತೆ ಆ ಮುದುಕನ ಕೈ ಹಿಂದಿನಿಂದ ಪೊಲೀಸ್ ಅಧಿಕಾರಿಯ ಕುತ್ತಿಗೆಯನ್ನು ತಲುಪುತ್ತದೆ. ಪೊಲೀಸ್ ಅಧಿಕಾರಿ ಭಯಭೀತರಾಗಲು ಪ್ರಾರಂಭಿಸುತ್ತಾರೆ ಮತ್ತು ಇದ್ದಕ್ಕಿದ್ದಂತೆ ಕಾರಿನ ಬ್ರೇಕ್ ಹಾಕುತ್ತಾರೆ. ಕಾರಿನ ವೇಗ ಕಡಿಮೆಯಾದ ಕಾರಣ ಕಾರು ಅಲ್ಲಿಯೇ ನಿಲ್ಲುತ್ತದೆ ಮತ್ತು ಅಧಿಕಾರಿ ತನ್ನ ಬಂದೂಕನ್ನು ತೆಗೆದು ಮುದುಕನತ್ತ ಗುರಿಯಿಟ್ಟು ಗುಂಡು ಹಾರಿಸುತ್ತಾನೆ. ಮುದುಕನ ತಲೆಗೆ ಗುಂಡು ತಗುಲಿದರೂ ಸಾಯುವುದಿಲ್ಲ. ಇದು ದೆವ್ವ ಎಂದು ಊರ್ಮಿಳಾ ಮತ್ತು ಪೊಲೀಸ್ ಅಧಿಕಾರಿಗೆ ಅರ್ಥವಾಗಿತ್ತು. ದೆವ್ವವನ್ನು ನೋಡಿದ ಊರ್ಮಿಳಾ ತನ್ನ ಮಗುವಿನೊಂದಿಗೆ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತಾಳೆ ಮತ್ತು ಅಷ್ಟರಲ್ಲಿ ಪೊಲೀಸ್ ಅಧಿಕಾರಿಯು ಆ ಮುದುಕನ ದೆವ್ವದ ಹಿಡಿತದಿಂದ ತನ್ನನ್ನು ಬಿಡಿಸಿಕೊ ಬಿಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗುತ್ತಾನೆ.
ಪೊಲೀಸ್ ಅಧಿಕಾರಿ ಕಾರಿನಿಂದ ಹೊರಬಂದ ತಕ್ಷಣ ಮೂವರು ರಸ್ತೆಯಲ್ಲಿ ಓಡಲು ಪ್ರಾರಂಭಿಸುತ್ತಾರೆ ಮತ್ತು ಸ್ವಲ್ಪ ಸಮಯ ಓಡಿದ ನಂತರ ಅವರು ರಸ್ತೆಯ ಬದಿಯಲ್ಲಿ ಹೊಳೆಯುವ ದೀಪಗಳನ್ನು ನೋಡುತ್ತಾರೆ. ಪೊಲೀಸ್ ಅಧಿಕಾರಿ ಊರ್ಮಿಳಾಗೆ, ಮೇಡಮ್, ಅದು ವಿಮಾನ ನಿಲ್ದಾಣ, ಬೇಗ ಅಲ್ಲಿಗೆ ಹೋಗೋಣ. ಊರ್ಮಿಳಾ ತನ್ನ ಮಗುವಿನೊಂದಿಗೆ ವಿಮಾನ ನಿಲ್ದಾಣದ ಒಳಗೆ ತಲುಪುತ್ತಾಳೆ. ಅವರು ವಿಮಾನ ನಿಲ್ದಾಣವನ್ನು ತಲುಪಿದ ತಕ್ಷಣ ಊರ್ಮಿಳಾಗೆ ಹೋದ ಜೀವ ಬಂದಂತಾಗುತ್ತದೆ. ಊರ್ಮಿಳಾಗೆ ಪೊಲೀಸ್ ಅಧಿಕಾರಿಯ ಶೌರ್ಯದಿಂದಾಗಿ ತನ್ನ ಮಗುವಿನ ಜೀವ ಉಳಿಯಿತು ಎಂದು ಸಂತೋಷವಾಗುತ್ತದೆ. ಆದರೆ ಮಹಲಿನಲ್ಲಿ ದೆವ್ವದ ಶಕ್ತಿಗಳ ಸ್ವಾಧೀನ ಇನ್ನೂ ಇದೆ.